ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರಪತಿಯವರ ಶ್ಲಾಘನೀಯ ಸೇವಾ ಪದಕ ಪಡೆದ ಜಿಗಣಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಬಿಎಸ್ ಮಂಜುನಾಥ್ ರವರಿಗೆ ಇಂದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯ ವಿಇನ್ ಹೋಟೆಲ್ ಆವರಣದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಬಿಎಸ್ ಮಂಜುನಾಥ್ ಅಭಿಮಾನಿ ಬಳಗದ ವತಿಯಿಂದ ಜಿಗಣಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಬಿಎಸ್ ಮಂಜುನಾಥ್ ರವರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರುಗಳು, ಅಧಿಕಾರಿಗಳು ಜಿಗಣಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಬಿಎಸ್ ಮಂಜುನಾಥ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು. ಇನ್ನು ಜಿಗಣಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಬಿಎಸ್ ಮಂಜುನಾಥ್ ರವರು ಕ್ರಿಯಾಶೀಲರಾಗಿ ಮತ್ತು ಬದ್ಧತೆಯಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಜನಸ್ನೇಹಿ ಪೊಲೀಸ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದು ಹಾಗೂ ಹಲವಾರು ಪ್ರಕರಣವನ್ನು ಭೇದಿಸಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಿಸುವ ನಿಟ್ಟಿನಲ್ಲಿ ಬಿಎಸ್ ಮಂಜುನಾಥ್ ರವರು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಿದ್ದ ಹಿನ್ನೆಲೆಯಲ್ಲಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರಪತಿಯವರ ಶ್ಲಾಘನೀಯ ಸೇವಾ ಪದಕ ಲಭಿಸಿದೆ ಎಂದು ಅಡಿಷನಲ್ ಎಸ್ಪಿಯಾದ ಕೆಎಸ್ ನಾಗರಾಜ್ ರವರು ತಿಳಿಸಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಯುವ ನಾಯಕರಾದ ಮೈಕೋ ನಾಗರಾಜ್, ಬುಕ್ಕಸಾಗರ ರಾಜಪ್ಪ, ಫ್ಯಾನ್ಸಿ ರಮೇಶ್, ಹಾರಗದ್ದೆ ರುದ್ರಪ್ಪ, ಇಂಜಿನಿಯರ್ ಸಂಪಂಗಿ ರಾಜ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಮೋಹನ್ ಕುಮಾರ್, ಅತ್ತಿಬೆಲೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ, ಸೂರ್ಯನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ ಮಹಾಜನ್, ಬನ್ನೇರುಘಟ್ಟ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್, ಮುಖ್ಯಾಧಿಕಾರಿ ರಾಜೇಶ್, ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪಿಡಿಒ ಲಕ್ಷ್ಮೀನಾರಾಯಣ್, ಮುಖಂಡರಾದ ಜಿಗಣಿ ಪ್ರಹ್ಲಾದ್ ರೆಡ್ಡಿ, ಪಿಎಲ್ಡಿ ವೆಂಕಟೇಶ್ ಗೌಡ, ಹಾರಗದ್ದೆ ನಟರಾಜ್, ಹಾವೆ ವೆಂಕಟೇಶ್, ಜಿಗಣಿ ನಾಗಲೇಖ ಶ್ರೀಧರ್, ಪಿಲ್ಲಪ್ಪ, ಕೊಪ್ಪ ಮುನಿರಾಜು, ಯತಿರಾಜು, ಶ್ರೀನಿವಾಸ್, ಜಿಗಣಿ ಪುನೀತ್, ಕುಶಾಲ್, ದಲಿತ್ ನಾಗೇಶ್, ಮುನಿ ನಾರಾಯಣಪ್ಪ ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಇಂಥ ಚೆನ್ನಾಗಿ ತಾವು ಮಂಜುನಾಥ್ರ ಬಗ್ಗೆ ತಮಗೆ ಗೊತ್ತಿದೆ. ನಾನು ಕಳೆದ ಎರಡು ವರ್ಷದಿಂದ ನಾನು ಬೆಂಗಳೂರು ಜಿಲ್ಲೆಯಲ್ಲಿ ಅಪರ ಪೊಲೀಸ್ ಅಧೀಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ. ಆವಾಗಿಂದನೂ ನಾನು ಮಂಜುನಾಥ್ ಅವರ ಕಾರ್ಯವೈಖರಿಯನ್ನು ಗಮನಿಸಿದ್ದೇನೆ. ನಮಗೆ ಯಾವುದು ಸಮಸ್ಯೆಯನ್ನ ಅವರ ಕಾರ್ಯವ್ಯಾಪ್ತಿನಲ್ಲಿ ಇದುವರೆಗೂ ತಂದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಉತ್ಕೃಷ್ಟವಾಗಿ ಅವರ ಕೆಲಸ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ. ನಾನು ಅವರನ್ನ ಇಲಾಖೆಗೆ ಸೇರಿದಾಗಿಂದ, ಸಬ್ ಇನ್ಸ್ಪೆಕ್ಟರ್ ಆಗಿಂದ ನಾನು ಬಲ್ಲೆ. ಅವರು ಕೆಲಸ ಮಾಡಿದ ಎಲ್ಲ ಕಡೆ ಅತ್ಯಂತ ಕ್ರಿಯಾಶೀಲವಾಗಿ, ಅತ್ಯಂತ ಕಮಿಟೆಡ್, ಬದ್ಧತೆಯಿಂದ, ಜವಾಬ್ದಾರಿಯಿಂದ, ನಾಗರಿಕ ಸ್ನೇಹಿಯಾಗಿ ಆ, ಬಹಳ ಇಲಾಖೆಗೆ, ಘನತೆಗೆ ಹೆಮ್ಮೆ ತರುವ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಈ ಕಾರ್ಯವನ್ನ ಇಲಾಖೆ ಗಮನಿಸಿ ಅವರಿಗೆ ನಮ್ಮ ರಾಷ್ಟ್ರದ ಅತ್ಯಂತ ಉನ್ನತ ಮಾನ್ಯ ರಾಷ್ಟ್ರಪತಿಯವರ, ಗೌರವಾನ್ವಿತ ರಾಷ್ಟ್ರಪತಿಯವರ ಶ್ಲಾಘನೀಯ ಸೇವಾ ಪದಕವನ್ನು ಅವರಿಗೆ ಧಾರಣೆ ಮಾಡಿದ್ದಾರೆ. ನಾನು ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಸಹಿತ ಮಂಜುನಾಥ್ರವರನ್ನ ಅಭಿನಂದಿಸ್ತೇನೆ.
ಇವತ್ತು ಮಂಜುನಾಥ್ ಸರ್ ಸಹ ಇಲ್ಲಿ ಜಿಗಣಿ ಹೋಬಳಿಯಲ್ಲಿ ಯಾರೇ ಆಗಲಿ ಅವರ ವೃತ್ತಿ ಅವ್ರ ಗೊತ್ತು, ಒತ್ತಡದ ಜೀವನ. ಎಲ್ಲಾ ಕಡೆಯಿಂದ ಸಾಕಷ್ಟು ಜನ ಯಾರು ಏನೇ ಹೇಳಿ ಫೋನ್ ಮಾಡ್ಲಿ ಕೇಳ್ತಾರೆ. ಅವ್ರ ವೃತ್ತಿ, ಅವ್ರ ಕರ್ತವ್ಯ ಏನ್ ಮಾಡ್ತಾರೆ ಹೇಳ್ತಾರೆ, ಅವ್ರ ಮಾತು ಹೇಳ್ತಾರೆ. ನೀವು ಏನಿದೆ ನಮ್ಮಲ್ಲಿ ಒಂದು ಏನಪ್ಪಾ ಅಂದ್ರೆ ನಾವು ಏನು ಪ್ರತಿಯೊಬ್ಬರು ನಮ್ಮ ರಾಜಕಾರಣದಲ್ಲಿ ಇರೋರು ನಾವು ಎಲ್ಲರ ಜೊತೆ ಬರ್ತೀವಿ, ಎಲ್ಲರ ಜೊತೆ ಏನೇನ್ ಹೇಳ್ಬೇಕು ಹೇಳ್ತೀವಿ. ಬಟ್ ಅವ್ರು ಏನೋ ತಿಳ್ಕೊಂಡು ಯಾವ ರೀತಿ ಮಾಡ್ಬೇಕು ಅದನ್ನ ಮಾಡಿದ್ರೆ ಮಾತ್ರ ಅವ್ರ ವೃತ್ತಿ ಇರ್ತದೆ. ಅದನ್ನ ಖಂಡಿತವಾದ ಆ ವೃತ್ತಿಯನ್ನ ಸಮರ್ಪಕವಾಗಿ ಎಲ್ಲೆಲ್ಲಿ ಅವರು ಕೆಲಸ ಮಾಡಿದಾರೋ ಆ ಎಲ್ಲ ಕಡೆ ಸಮರ್ಪಕವಾಗಿ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಈ ಒಂದು ರಾಷ್ಟ್ರಪತಿ ಪದಕ ಬಂದಿದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷ.
ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ರಾಷ್ಟ್ರಪತಿ ಪದಕ ಮಂಜುನಾಥ್ ಸರ್ ಬಂದಿರೋದ್ರಲ್ಲಿ ಅವ್ರಿಗೆ ಅಂತ ಅಂತಲ್ಲ, ಇಡೀ ನಮ್ಮ ಜಿಗಣಿ ಸುತ್ತಮುತ್ತಲಿನ ಮೂವತ್ಮೂರು ಹಳ್ಳಿಗಳು ಬಹಳ ಸಂತೋಷ ಆಗಿದೆ, ಹೆಮ್ಮೆ ವಿಚಾರ ಅಂತ ಹೇಳ್ಬೇಕು.
ಅವ್ರ ಸಾಹೇಬ್ರ ಹತ್ರ ಬಂದ್ರೆ, ಯಾರಾದರೂ ಬಡವರ ವಿಚಾರ ಬಂದ್ರೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಅವರೇ ಕುಳಿತುಕೊಂಡು ಬಗೆಹರಿಸಿ ಕಳಿಸಿದ್ದಾರೆ. ಇಂಥ ಅಧಿಕಾರಿಗಳು ನಮಗೆ ಈ ನಮ್ಮ ಜಿಲ್ಲೆ ಭಾಗಕ್ಕೆ ಸಿಕ್ಕಿರೋದು ನಮಗೆ ಭಾಗ್ಯ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ಜನಸ್ನೇಹಿ ಪೊಲೀಸ್ ಅಂತೀವಿ. ಯಾಕಂದ್ರೆ ಜನಗಳ ಜೊತೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಆ ಒಂದು ಸ್ಥಾನದಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಮೊದಲು ಈಗ ಒಂದು ಹತ್ತು ವರ್ಷಗಳ ಹಿಂದೆ ಪೊಲೀಸ್ ಇಲಾಖೆ ಕಂಡ್ರೆ ಜನರಿಗೆ ಭಯ ಬರೋದು, ಅಯ್ಯೋ ಪೊಲೀಸ್ ಬಂದ್ಬಿಡು, ಪೊಲೀಸ್ ಬಂದ್ಬಿಡು ಭಯ. ಆದ್ರೆ ಈಗ ಜನಗಳ ಪೊಲೀಸರು ಬೆರೀತಾರೆ, ಪೊಲೀಸರು ಜನಗಳಿಂದ ಬೆರೀತಾರೆ.
ನಾವು ಶಾಲೆಯವರು, ನಾನು ಸಾಹೇಬರು ಬಿ ಎ ಬಿ ಎಡ್ ಶಿಕ್ಷಣ ಕ್ಷೇತ್ರದಲ್ಲಿದ್ದಾರೆ. ಇಲ್ಲಿ ಯಾವುದೇ ಶಾಲೆಗಳಿಂದ ಆಗ್ಲಿ ಇನ್ನೊಂದಾಗ್ಲಿ ಯಾವುದೇ ಭಿನ್ನ ಇಲ್ಲ. ಆಮೇಲೆ ಒಬ್ಬ ರಾಷ್ಟ್ರಪತಿ ಪದಕವನ್ನು ಪಡ್ಕೋಬೇಕಂದ್ರೆ ಇಲ್ಲಿ ಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಮುಖ್ಯ. ಯಾಕಂದ್ರೆ ರಾಷ್ಟ್ರಪತಿ ಪದಕ ಬರ್ಬೇಕಂದ್ರೆ ಅವರೇ ಕಾರಣ, ಅದು ಬರದೇ ಇರೋದಕ್ಕೂ ಅವರೇ ಕಾರಣ, ಅವರೆಲ್ಲರ ಅಭಿಮಾನ. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ, ಈಗ ಒಂದು ಸಬ್ ಇನ್ಸ್ಪೆಕ್ಟರ್ ಯಾವ್ದೋ ಒಂದು ಆ ಪಕ್ಷದಿಂದ ಬಂದಿದ್ದಾರೆ, ಇವ್ರು ಬಂದಿದ್ದಾರೆ ಅಂದ್ರೆ ಈ ವಾತಾವರಣ ನಾನು ಕಳೆದ ವರ್ಷದಿಂದ ನನಗೆ ಕಾಣ್ಲಿಲ್ಲ.
ಜೊತೆಗೆ ಇಲ್ಲಿ ಎಲ್ಲ ಸೇರಿರ್ತಕ್ಕಂಥ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ರೀತಿಯಲ್ಲಿ ನನಗೆ ಪ್ರೋತ್ಸಾಹವನ್ನ ಕೊಡ್ಲಿಕ್ಕೆ ಬಂದಿರತಕ್ಕಂಥ ನನ್ನ ಬಂಧು ಮಿತ್ರರೇ, ಈ ದಿವಸ ನನಗೆ ಹೇಗ್ ಏನ್ ಮಾತಾಡ್ಬೇಕು ಅಂತ ಮಾತೇ ಬರ್ತಾ ಇಲ್ಲ. ನಿಮ್ಮ ಅಭಿಮಾನ, ಪ್ರೀತಿ, ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ಎಲ್ಲ ಹೇಳಿದ್ರು ನಮ್ಮ ನಾಗರಾಜ್ ಸಾಹೇಬರು ಆಗ ಮಾಡ್ತಿದಂತ ಪೊಲೀಸಿಂಗ್ ನಾವೀಗ ಮಾಡ್ಲಿಕ್ಕೆ ಆಗಲ್ಲ, ಅವ್ರದ್ರಲ್ಲಿ ಒಂದ್ ಪರ್ಸೆಂಟ್ ಮಾಡಕ್ಕಾಗಲ್ಲ. ಈಗೆಲ್ಲ ಹೇಳಿದ್ರಿ ನೀವು, ಹಿಂದೆ ಅಷ್ಟು ಟಫ್ ಆಗಿ ರಫ್ ಆಗಿ ಮಾಡ್ತಾ ಇದ್ರು. ಈಗಿನ ಆ, ಮಾಧ್ಯಮ, ಸಾಮಾಜಿಕ ಜಾಲತಾಣ ಇವೆಲ್ಲನೂ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ಸ್ವಲ್ಪ ನೋಡಿ ಕೆಲಸ ಮಾಡಬೇಕಾದಂತ ಪರಿಸ್ಥಿತಿಗೆ ನಾವು ಬದಲಾಗಿದ್ದೀವಿ. ನಾವು ಎಲ್ಲ ಹೇಳಿದ್ರು ನಮ್ಮ ನಾಗರಾಜ್ ಅವರು, ಇಲ್ಲಿ ಕೆಲಸ ಮಾಡಿದ್ವಿ, ಇವೆಲ್ಲ ಮಾಡಿದ್ವಿ. ಬಹುಶಃ ನನಗೆ ಇಷ್ಟು ಕಡೆ ಕೆಲಸ ಮಾಡಿರ್ತಕ್ಕಂಥ ಜಾಗದಲ್ಲಿ ಅತಿ ಹೆಚ್ಚಿನ ಆತ್ಮತೃಪ್ತಿ ನೀಡತಕ್ಕಂಥದ್ದು ಜಿಗಣಿ ಠಾಣೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಬಹುಶಃ ನಾನು ಇಲ್ಲಿ ನನ್ನ ಪೊಸಿಷನ್ ಅನ್ನು ನಾನು ಎಂಜಾಯ್ ಮಾಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ. ಈಗೆಲ್ಲ ಹೇಳಿದ್ರು, ಈಗ ನಮ್ಮ ಮಾಸ್ಟರ್ ಒಬ್ರು ಹೇಳಿದ್ರು ನವೋದಯ ಸ್ಕೂಲ್, ಹೌದು, ನೀವು ಸಹಕಾರ ಕೊಡ್ಲಿಲ್ಲ ಅಂದ್ರೆ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ಕೈನಲ್ಲಿ ಚಪ್ಪಾಳೆ ಹೊಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಸಾರ್ವಜನಿಕರ ಸಹಕಾರ ಎಲ್ಲಿದೆ ನೋಡಿ. ಈಗ ನಮ್ಮ ನಾಗರಾಜ್ ಸಾಹೇಬ್ರು ಹೇಳಿದಕ್ಕೆ ಎಲ್ಲಾರನ್ನೂ ಗುರುತಿಸಿ ಮಾತಾಡ್ತಾರ ಅವ್ರು. ಎಲ್ಲಾರನ್ನು ಹೆಸರು ನೀವೇ ಹೆಸರು ಮಾಡ್ತಿರ್ಬೋದು ಅಷ್ಟೇ, ಬಟ್ ಮುಖ ಪರಿಚಯ ನೋಡಿದ ತಕ್ಷಣ ಇವ್ರು ಈ ಊರ್ನವರು ಈ ಊರ್ನವರು ಅಂತ ಹೆಸರು ಹೇಳ್ತಾರೆ. ಹಿಂದೆ ಹಿಂದೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಹಿಂದೆ ಕೆಲಸ ಮಾಡಿರ್ತಕ್ಕಂಥದ್ದು, ನೈಂಟಿ ನೈನ್ ಇಂದ ಟೂ ತೌಸಂಡ್. ಸೊ ಅಂದ್ರೆ ಅಷ್ಟು ಬಾಂಧವ್ಯ. ಹಾಗಾಗಿ ನೀವು ಕೊಟ್ಟಿರ್ತಕ್ಕಂಥ ಸಹಕಾರನೇ ಇವತ್ತು ನನ್ನ ಈ ಒಂದು ವೇದಿಕೆಗೆ ಕರೆತಂದು ನಿಲ್ಲಿಸಿದೆ ನಮ್ಮನ್ನ. ಇದು ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೂ ಇದೇ ರೀತಿ ನೀವು ಮುಂದುವರಿಸಿ ಅಂತ ನಾನು ಮತ್ತೆ ನಿಮ್ಮನ್ನ ಕೇಳ್ತೀನಿ. ಹಾಗೇನೆ ಪೊಲೀಸ್ ಇಲಾಖೆನಲ್ಲಿ ಕೆಲಸ ಮಾಡೋದು ಸವಾಲಿನ ಕೆಲಸ. ಏನಂತ ಹೇಳಿದ್ರೆ, ಈಗ ಒಬ್ಬ ವ್ಯಕ್ತಿ ಯಾರೋ ಒಬ್ಬ ಮಹಿಳೆನ ಯಾರೋ ಕಂಪ್ಲೇಂಟ್ ತಗೊಂಡ್ ಬಂದ್ರೆ ಅವ್ರಿಗೆ ಅವ್ರಿಗೆ ಅನುಕೂಲ ಆಗೋ ತರ ಕೆಲಸ ಆದ್ರೆ ಮಾತ್ರ ನಾವು ಒಳ್ಳೆಯವರು. ಅವ್ರು ಹೇಳಿದ್ದು ಕಾನೂನುಬದ್ಧವಾಗಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಡಲ್ಲ, ಇಲ್ಲ ಅಂದ್ರೆ ಪೊಲೀಸ್ ಅವ್ರು ಸರಿ ಇಲ್ಲ ಅಟೆಂಡ್ ಮಾಡಲ್ಲ.
ಸೊ ಹಾಗಾಗಿ ನಾವು ಯಾವಾಗ್ಲೂ ರಿಸೀವಿಂಗ್ ಎಂಡ್ ಅಲ್ಲಿ ಇದೀವಿ ಪೊಲೀಸ್ ಇಲಾಖೆ. ತೊಂಬತ್ತೊಂಬತ್ತು ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಆಯ್ತು ಅಂದ್ರೆ ತಪ್ಪದು, ತೊಂಬತ್ತೊಂಬತ್ತು ಸರಿ ಮಾಡಿದಲ್ಲ ಯಾರು ಕೇಳೋದಿಲ್ಲ. ಸೊ ಈ ಪರಿಸ್ಥಿತಿನಲ್ಲಿ ನಾವು ಕೆಲಸ ಮಾಡಬೇಕಾದಂಥದ್ದಿದೆ. ಇವೆಲ್ಲದರ ನಡುವೆ ನಾನು ಜಾಸ್ತಿ ಟೈಮ್ ತಗೊಳ್ಳೋದು, ಈಗಾಗಲೇ ಊಟದ ಟೈಮ್ ಆಗೋಗಿದೆ, ತುಂಬಾ ಹೊತ್ತು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಾ. ನೀವೇನು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ರಾಷ್ಟ್ರಪತಿ ಪದಕ, ಶ್ಲಾಘನೀಯ ಸೇವಾ ಪದಕ ಬಂದಿದ್ದನ್ನ ಸ್ವಇಚ್ಛೆಯಿಂದ ಗುರುತಿಸಿ ನಾವು ಯಾರಿಗೂ ಮಾಡಿ ಏನ್ ಮಾಡಿ ಪ್ರೋಗ್ರಾಮ್ ಮಾಡಿ ಅಂತ ಹೇಳಲಿಲ್ಲ. ಪಕ್ಷಾತೀತವಾಗಿ ಎಲ್ಲಾ ಬಂದಿದ್ದೀರಾ, ನೀವೇ ಮಾತಾಡ್ಕೊಂಡು ನೀವೇ ಇನ್ವಿಟೇಷನ್ ಹೊಡ್ಸಿದ್ರಿ, ನೀವೇ ಡೇಟ್ ಫಿಕ್ಸ್ ಮಾಡಿದ್ರಿ, ಜಾಗ ಫಿಕ್ಸ್ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ನಾನು ಹೇಳಿದೆ ಸಾಹೇಬ್ರಿಗೆ, ಸರ್ ಅದಕ್ಕಾದ್ರೂ ಬರ್ಬೇಕು, ಅವ್ರು ಇದನ್ ಮಾಡ್ತಾ ಇರೋದಕ್ಕಾದ್ರೂ ಬರ್ಬೇಕು. ಸಾಹೇಬ್ರೆ ಇಲ್ಲಪ್ಪ, ನಾನು ಹೇಳಿದ್ದೀನಿ ಅವ್ರಿಗೆ ಬರ್ತೀನಿ ಅಂತ ಹೇಳಿದೀನಿ, ನಮ್ಮ ಇಲಾಖೆಯ ಕಾರ್ಯಕ್ರಮ ಇದು, ಬಂದೇ ಬರ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಸಾಹೇಬ್ರ ಎಸ್ ಪಿ ಸಾಹೇಬ್ರು ಬರ್ಬೇಕಿತ್ತು, ತುರ್ತು ಕೆಲಸದ ಕಾರಣ ಬಂದಿಲ್ಲ ಅವರು. ಹಾಗಾಗಿ ಏನು ನಿಮ್ಮ ಸಹಕಾರ, ಸಾರ್ವಜನಿಕರ ಸಹಕಾರ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ನೀವು ಪೊಲೀಸ್ ಇಲಾಖೆ ಜೊತೆಯಲ್ಲಿ ಅತ್ಯುನ್ನತ ಬಾಂಧವ್ಯವನ್ನು ಹೊಂದಿದ್ರೆ ಪೊಲೀಸ್ ಬರೋಕ್ ಮೊದಲೇ ಏನ್ ಅನಾಹುತಗಳಾಗ್ಬೋದು ಅದನ್ನೆಲ್ಲ ತಡಿಬಹುದು ಪಬ್ಲಿಕ್ ಮನ್ಸು ಮಾಡಿದ್ರೆ. ಅದೇ ಪಬ್ಲಿಕ್ ಮನಸ್ಸು ಮಾಡಿದ್ರೆ ಪೊಲೀಸ್ ಇದ್ರೂ ಕೂಡ ನಮ್ಮ ಏರಿಯಾಗೆ ಕೆಟ್ಟ ಹೆಸರು ತರಬಹುದು, ಹೌದಲ್ವಾ? ಸಹಕಾರ ಕೊಟ್ರೆ ಪೊಲೀಸ್ ಬರದೇ ಇದ್ರು ಒಂದ್ ದಿವಸ ಆದ್ರೂ ಅದನ್ನ ಮ್ಯಾನೇಜ್ ಮಾಡುವಂತ ಕೆಪಾಸಿಟಿ ಸಾರ್ವಜನಿಕರಿಗಿದೆ. ಆದ್ರೆ ಪೊಲೀಸ್ ಇದ್ರೂ ತೊಂದರೆ ಮಾಡುವಂತ ಪರಿಸ್ಥಿತಿ ನಿಮ್ಮ ನಿರ್ಮಾಣ ಮಾಡೋದು ಸಾರ್ವಜನಿಕರಲ್ಲಿದೆ. ಹಾಗಾಗಿ ಸಾರ್ವಜನಿಕರ ಸಹಕಾರ ಎಲ್ಲಾ ರಂಗಗಳಲ್ಲೂ ಬಹಳ ಮುಖ್ಯ, ಬಹಳ ಇಂಪಾರ್ಟೆಂಟು. ನೀವೆಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ನಾವು ಈ ಒಂದು ಪ್ರಶಸ್ತಿನ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಯ್ತು. ನಿಮ್ಮ ಸಹಕಾರ ಮತ್ತೆ ಪ್ರೋತ್ಸಾಹಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ, ಚಿರಋಣಿಯಾಗಿರ್ತೀನಿ. ಇದನ್ನ ನನ್ನ ಸೇವಾ ಅವಧಿನಲ್ಲಿ ಅತ್ಯುನ್ನತ ಅವಧಿ ಅಂತ ನಾನು ಪರಿಗಣಿಸಿದ್ದೀನಿ ಈಗಾಗಲೇ, ಅದನ್ನು ಕೂಡ ತಮ್ಗೆ ಹೇಳಿದ್ದೀನಿ. ಇಷ್ಟು ಸಹಕಾರ ಎಲ್ಲ ಕಡೆ ಸಿಗ್ಲಿ ಅಂತ ನಾವು ಮುಂದೆ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿ ನನಗೆ ನಿಮ್ಮ ಎಲ್ಲರ ಸಮಯವನ್ನ ಮೀಸಲಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನನಗೆ ಸನ್ಮಾನ ಮಾಡಿ ಆ ಏನು ಮುಂದೆ ಇನ್ನಷ್ಟು ಪ್ರಶಸ್ತಿಗಳನ್ನ ಪಡೀಲಿ ಅಂತೇಳಿ ಪ್ರೋತ್ಸಾಹ ಮಾಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾನು ನನ್ನ ಮತ್ತು ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಿಗಣಿಯ ಇನ್ಸ್ಪೆಕ್ಟರ್ ಶ್ರೀಯುತ ಬಿ ಎಸ್ ಮಂಜುನಾಥ್ ಸಾಹೇಬರ ಅಭಿಮಾನಿ ಬಳಗದ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಮಾಡಿದ ಸೇವೆಯನ್ನು ಗುರುತಿ ಗುರುತಿಸಿ ರಾಷ್ಟ್ರಪತಿಯವರ ಶ್ಲಾಘನೀಯ ಸೇವಾ ಪದಕವನ್ನು ಅವರು ಪಡ್ಕೊಂಡಿದ್ದರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಜಿಗಣಿ ಭಾಗದ ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲ ಮುಖಂಡರು, ನಾಯಕರುಗಳು, ಸಾರ್ವಜನಿಕರು ಬಂದು ಈ ಒಂದು ಮಂಜುನಾಥ್ ಸರ್ ಅವರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಆನೇಕಲ್ನ ಮತ್ತು ಬೆಂಗಳೂರು ಜಿಲ್ಲೆಯ ಅಡಿಷನಲ್ ಎಸ್ ಪಿ ಸಾಹೇಬರಾದ ಶ್ರೀಯುತ ನಾಗರಾಜ್ ಸಾಹೇಬರು, ಹಾಗೆ ನಮ್ಮ ಆನೇಕಲ್ ಉಪವಿಭಾಗದ ಅಧಿಕಾರಿಗಳಾದ Shri D Y S P Mohan Kumar ಸಾಹೇಬರು, ಮೋಹನ್ ಕುಮಾರ್ ಸಾಹೇಬರಿಗೂ ಸಹ ರಾಷ್ಟ್ರಪತಿ ಶ್ಲಾಘನೀಯ ಸೇವಾ ಪದಕ ಬಂದಿದೆ. ಅವರೂ ಸಹ ಇವತ್ತು ನಮ್ಮ ಮಂಜುನಾಥ್ ಸಾಹೇಬರ ಜೊತೆ ನಮ್ಮ ಡಿ ವೈ ಎಸ್ ಪಿ ಸಾಹೇಬರನ್ನು ಸಹ ಸನ್ಮಾನಿಸಲಾಯಿತು. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬನ್ನೇರಘಟ್ಟ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶ್ರೀಯುತ ಕೃಷ್ಣಕುಮಾರ್ ಸಾಹೇಬರು, ಅತ್ತಿಬೆಲೆಯ ಪೊಲೀಸ್ ಠಾಣೆಯ ಶ್ರೀ ರಾಘವೇಂದ್ರ ಸಾಹೇಬರು, ಹಾಗೆ ಸೂರ್ಯ ಸಿಟಿ ಪೊಲೀಸ್ ಠಾಣೆಯ ಸಂಜೀವ್ ಮಹಾಜನ್ ಸಾಹೇಬರು ಸಹ ಆಗಮಿಸಿದರು. ವಿಶೇಷವಾಗಿ ನಮ್ಮ ಜಿಗಣಿ ಹೋಬಳಿಯ ಎಲ್ಲ ನಾಯಕರುಗಳು ಆಗಮಿಸಿದ್ದು ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆದು ಬಂತು. ಈ ಒಂದು ಕಾರ್ಯಕ್ರಮದಿಂದ ನಮ್ಮ ಜಿಗಣಿ ಹೋಬಳಿಯಲ್ಲಿ ನಮ್ಮ ಜಿಗಣಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮಂಜುನಾಥ್ರವರು ಪಡೆದಿರುವ ರಾಷ್ಟ್ರಪತಿ ಶ್ಲಾಘನೀಯ ಸೇವಾ ಪದಕ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಪೊಲೀಸ್ ಇಲಾಖೆಗೆ ಗುರುತಿಸುವ ಕೆಲಸವನ್ನು ನಮ್ಮ ಜಿಗಣಿ ಎಲ್ಲ ನಾಯಕರುಗಳು ಮಾಡಿದ್ದಾರೆ. ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಬಂದಂಥ ನನ್ನ ಸ್ನೇಹಿತರು, ಆತ್ಮೀಯರುಗಳಾದ ಶ್ರೀಯುತ ಪ್ಯಾನ್ಸಿ ರಮೇಶ್, ಹಾಗೆ ನಮ್ಮ ಸಂತೆ ರಾಜಪ್ಪನವರು, ಆತ್ಮೀಯರಾದ ಶ್ರೀಯುತ ರುದ್ರಪ್ಪನವರು, ನಮ್ಮ ಜಿಗಣಿ ಇಂಜಿನಿಯರು ಅವರ ಸಹಕಾರದಿಂದ ಸಂಪಂಗಿರಾಜ್ ಅವರು, ಹಾಗೆ ವಿಶೇಷವಾಗಿ ನಮಗೆ ನಮ್ಮ ಕಲ್ಬಾಳು ಗ್ರಾಮ ಪಂಚಾಯಿತಿಯ ಪಿ ಡಿ ಅವರು, ಹಾರಗದ್ದೆ ಪಿ ಡಿ ಅವರು, ಹಾಗೆ ಎನ್ನಾಗರ ಹುಲಿಮಂಗಲ, ವಿಶೇಷವಾಗಿ ನಮ್ಮ ಜಿಗಣಿ ಪುರಸಭೆ ಸಿ ಒ ರಾಜೇಶ್ ಅವರು ಭಾಳ ಉತ್ತಮವಾಗಿ ಸಹಕಾರದಿಂದ ಈ ಕಾರ್ಯಕ್ರಮ ಮೂಡಿಬಂತು. ಈ ಕಾರ್ಯಕ್ರಮಕ್ಕೆ ಬಂದಿದ್ದ ಎಲ್ಲ ನಾಗರಿಕರಿಗೆ ಮತ್ತೊಮ್ಮೆ ಶ್ರೀಯುತ ಬಿ ಎಸ್ ಮಂಜುನಾಥರ ಅಭಿಮಾನಿ ಬಳಗದಿಂದ ಧನ್ಯವಾದಗಳು ಹಾಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
B S Manjunath circle inspector ಅವರ ಒಂದು ಕಾರ್ಯಕ್ರಮ ಇತ್ತು. ಈ ಏನು ಏನಪ್ಪ ಈ ಕಾರ್ಯಕ್ರಮ ಅಂತಂದರೆ, ಈ ಒಂದು ದಿನ ಅವರಿಗೆ ರಾಷ್ಟ್ರಪತಿ ಶ್ಲಾಘನೀಯ ಪದಕವನ್ನು ಇಡೀ ರಾಷ್ಟ್ರ ನೋಡ ನೋಡುವಂತೆ ಕೊಟ್ಟಿದ್ದರು. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಜಿಗಣಿ ಹೋಬಳಿಯ ಎಲ್ಲ ಒಂದು ಪಂಚಾಯಿತಿ ವತಿಯಿಂದ ಎಲ್ಲ ಪಂಚಾಯಿತಿಯವರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ಒಂದು ಪ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಯನ್ನು ಹೇಳುತ್ತಾ, ಹಾಗೆ ಈ ಒಂದು ಬಿ ಎಸ್ ಮಂಜುನಾಥ್ ಸರ್ ಅವರು ಇನ್ನೂ ಹೆಚ್ಚಿನ ಒಂದು ಹುದ್ದೆಗೆ ಹೋಗಲಿ, ಅವರು ಒಂದೇ ಒಂದು ಮೇಲಿನ ದರ್ಜೆಗೆ ಹೋಗಿ ಅವರಿಗೆ ಒಳ್ಳೆಯ ಒಂದು ಕೆಲಸ ಮಾಡಲು ಒಂದು ಅವಕಾಶ ಸಿಗಲಿ ಅಂತೇಳಿ ಈ ಒಂದು ಆ, ಆ, ನನ್ನ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಈ ದಿನ ಜಿಗಣಿ ಹೋಬಳಿಗೆ ಹಾಗೂ ಈ ಒಂದು ಆನೇಕಲ್ ತಾಲೂಕಿಗೆ ಹಾಗೂ ನಮ್ಮ ಬೆಂಗಳೂರು ನಗರ ಜಿಲ್ಲೆಗೆ ಕರ್ನಾಟಕನೇ ಹೆಮ್ಮೆ ಪಡುವಂಥ ವಿಚಾರ. ಯಾವುದೇ ಒಬ್ಬ ಅಧಿಕಾರಿಗಳು ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಜನಸಾಮಾನ್ಯರಿಗೆ ನಾವು ಏನು ಸೇವೆ ಮಾಡ್ಬೋದು, ಆ ಸೇವೆಯನ್ನು ಹೆಚ್ಚಿನ ಒತ್ತನ್ನು ಹಾಕಿ ಮಾಡಿದಾಗ ಈ ರೀತಿಯಾದಂಥ ಪದಕಗಳು ಹಾಗೂ ಏನು ಒಂದು ಗೌರವಗಳು ತನ್ನಿಂದ ತಾನೇ ಸಿಗುತ್ತೆ ಅನ್ನೋ ಕಾರಣ ಒಂದು ಮಾತಿನ ದಾಟಿಗೆ ಇವರು ಸನ್ಮಾನ್ಯ ಶ್ರೀ ಬಿ ಎಸ್ ಮಂಜುನಾಥ್ರವರು ಭಾಜನರಾಗ್ತಾರೆ ಅಂತ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ಸಹೃದಯ ಒಮ್ಮನಸ್ಸುಗಳಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ನಾವೇನು ಮಾತಾಡ್ಕೊಂಡ್ವಿ, ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ನಾವು ಅಂದ್ಕೊಂಡಿತ್ತು ಒಂದು ನಾ ಮೂರ್ನಾಲ್ಕು ದಿನದಲ್ಲಿ. ಇಷ್ಟರ ಮಟ್ಟಿಗೆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ಸ ಸರ್ವ ಏನು ಸದಸ್ಯರಿದ್ದಾರೆ ಅಥವಾ ಸರ್ವ ಜನರಿದೆ ಏನಿದ್ದಾರೆ ಅಥವಾ ಏನೋ ಒಂದು ಸರ್ಕಾರ ಸೇವೆಯಲ್ಲಿ ತಮ್ಮ ಸೇವೆ ನಿಷ್ಠೆಯಿಂದ ಇದ್ದರೆ ಜನರು ಗೌರವವನ್ನು ಸಲ್ಲಿಸೋದಕ್ಕೆ ಯಾವುದೇ ರೀತಿ ಏನು ಹಿಂದೆ ಮುಂದೆ ನೋಡಲ್ಲ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಇದೇ ರೀತಿ ಎಲ್ಲ ಅಧಿಕಾರಿಗಳನ್ನು ಈ ರೀತಿಯಾಗಿ ತನ್ನ ಜವಾಬ್ದಾರಿಯುತವಾದಂಥ ಕೆಲಸ ಮಾಡಲಿ ಅಂತ ಆಶಿಸುತ್ತಾ ಈ ಒಂದು ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅಭಿನಂದನೆಗಳು ಸರ್.
ನಮ್ಮ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಶ್ರೀಯುತ ಮಂಜುನಾಥ್ ಸರು ಸರ್ಕಲ್ ಇನ್ಸ್ಪೆಕ್ಟ್ರಾಗಿ ಬಂದು ನಮ್ಮ ಒಂದು ಜಿಗಣಿಯ ಒಂದು ಹೆಮ್ಮೆ. ಯಾಕೆ ಅಂದರೆ ನಮ್ಮ ಜಿಗಣಿ ಕೆ ಭಾಗದಲ್ಲಿ ಕ್ರೈಮ್ ಅನ್ನೋದು ಸ್ವಲ್ಪ ಜಾಸ್ತಿ ಇತ್ತು. ಈಗ ಯಾವುದೇ ಜಿಗಣಿಯಲ್ಲಿ ಮೊಬೈಲ್ ಫೋನ್ಸ್ ಆಗ್ಬೋದು, ಸಂತೆಯಲ್ಲಿ ಮೊಬೈಲ್ ಫೋನ್ಸ್ ಕಿತ್ಕೊಂಡು ಹೋಗ್ತಾಯಿದ್ರು, ಕಾಸುಗಳು ಕಿತ್ಕೋತಾಯಿದ್ರು, ಅಲ್ಲೆಲ್ಲೋ ಬುರುಡೆ ಹೊಡೆದಾಕ್ಬಿಟ್ಟು ಚೈನ್ ಕ್ರಾಸು ಪೇಮೆಂಟ್ ಎಲ್ಲ ಕಿತ್ಕೊಂಡು ಹೋಗ್ತಾಯಿದ್ರು. ನಾವು ಒಬ್ಬ ಅಧಿಕಾರಿ ಬೇಕು, ದಕ್ಷ ಅಧಿಕಾರಿ ಬೇಕು ಅಂತಂದಾಗ ಒಂದು ಸರ್ಕಾರನೇ ನಮ್ಮ ಮಂಜುನಾಥ್ ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ರು. ಕೆಲವರು ಜೆ ಸಿಯಿಂದ ಕೆಲವರು ಆಚೆಗಡೆ ಬಂದಾಗ, ಏ ಮಂಜುನಾಥ್ ಸರ್ ಅಂದ್ರೆ ಅಲ್ಲಿ ಹೋಗ್ಬೇಡ್ರಪ್ಪ, ಕಳ್ತನ ಮಾಡೋದಕ್ಕೆ ಅವ್ರು ಸರಿ ಇಲ್ಲ, ಅವ್ರ ಕ ಬೇರೆ ಬೇರೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಅವರು ಕಾರ್ಯವೈಖರಿನೇ ಆ ರೀತಿ ಇದೆ ಅನ್ನೋದನ್ನ ಜೈಲುಗಳಲ್ಲಿ ಕಾರಾಗೃಹದಲ್ಲಿ ಮಾತಾಡ್ಕೋತಾರೆ ಅಂದಾಗ ಇವರು ಯಾರೇ ಆಗಲಿ ಒಬ್ಬ ರೌಡಿ ಆಗ್ಬೋದು, ಒಬ್ಬ ಚೈನ್ ಕ್ರಾಚರ್ ಆಗ್ಬೋದು, ಕಳ್ತನ ಮಾಡೋರಾಗ್ಬೋದು, ಹಿಂದೆ ಮುಂದೆ ಯೋಚನೆ ಮಾಡಿ ಕಳ್ತನ ಮಾಡೋದಕ್ಕೆ ಬರೋದು ಹೋಗೋದೇ ಬೇಡ ಏರಿಯಾಗೆ ಅಂದ್ಬಿಟ್ಟು ಆ ರೀತಿ ಒಂದು ಕಾರ್ಯವೈಖರಿನ ನೆರವೇರಿಸ್ಕೊಂಡು ನಮ್ಮ ಮಂಜುನಾಥ್ ಸರ್ ಬಂದಿದ್ದಾರೆ. ಇವತ್ತು ನಮ್ಮ ಜಿಗಣಿ ಪುರಸಭಾ ಸದಸ್ಯನಾಗಿ ನಾನು ಹೆಮ್ಮೆ ಪಡೋದೇನು ಅಂತಂದರೆ, ಒಂದು ಯಾವುದೇ ರೀತಿ ಒಂದು ಕ್ರೈಮು ನೈಂಟಿ ನೈನ್ ಪರ್ಸೆಂಟು ಕಡಿಮೆ ಆಗಿದೆ. ಇನ್ನು ಬೇರೆ ಸಣ್ಣ ಪಣ್ಣ ಗಲಾಟೆಗಳಾಗ್ಬೋದು, ಇನ್ನೊಂದು ಮತ್ತೊಂದು ಅನ್ಎಕ್ಸ್ಪೆಕ್ಟೆಡ್ ಆಗೋದು ಆಗ್ತಾನೇ ಇದೆ. ಆದರೂ ಸ್ಟೇಷನ್ ಹತ್ರ ಹೋದರೆ ಸರಿಯಿಲ್ಲಪ್ಪ ಅವರು ಬೇರೆ ಯಾವುದೇ ರೀತಿ ಗಲ್ ಗಲಾಟೆಗಳು ಮಾಡ್ಕೊಂಬೇಡ ಅನ್ನೋದು ಅದು ಜನರಲ್ಲಿ ಅವೇರ್ನೆಸ್ ಮಾಡಿದೆ. ಇವತ್ತು ಮಂಜುನಾಥ್ ಸರ್ ಅವರು ಕನಕಪುರದ ಭಾಗದ ಒಬ್ಬ ಸಾಮಾನ್ಯಿಕ ಒಬ್ಬ ವ್ಯಕ್ತಿಯಾಗಿ ಅವರ ತಂದೆ ತಾಯಿ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿಸಿ ಏನೋ ನನ್ನ ಮಗ ಏನೋ ಮಾಡಲಿ, ಏನೋ ಸೇವೆ ಮಾಡಲಿ ಜನಕ್ಕೆ ಅಂತ ಪ್ರತಿಯೊಬ್ಬ ಮಕ್ಕಳು ಪ್ರತಿಯೊಂದು ಕುಟುಂಬದಲ್ಲೂ ಅಂದ್ಕೊಳ್ಳೋದು ಸಹಜನೇ. ಆದರೆ ಇಂಥ ಮಕ್ಕಳು ಹುಟ್ಟಬೇಕು ಅಂತಂದಾಗ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹುಟ್ಟಿದಾಗ ಅವರು ಸಕ್ಸಸ್ಫುಲ್ ಆದಾಗ ಅವರು ತಂದೆ ತಾಯಿಗಾಗೋಂಥ ಖುಷಿ ಆಗ್ಬೋದು. ನಮ್ಮಲ್ಲಿ ಸಾರ್ವಜನಿಕರು ನಾವ್ಯಾರೋ ಅವ್ರ್ಯಾರೋ ಒಂದು ಜಿಗಣಿ ಭಾಗದಲ್ಲಿ ಸೇವೆ ಸಲ್ಲಿಸ್ತವ್ರೆ ಅಂದಾಗ ನಾವೇ ಅಷ್ಟು ಖುಷಿ ಪಡ್ತೀವಿ ಅಂದಾಗ ಇನ್ನು ಅವ್ರ ತಂದೆ ತಾಯಿಯ ಒಂದು ಖುಷಿನ ಯಾರೂ ಅದನ್ನು ಎಕ್ಸ್ಪ್ರೆಸ್ಸಕ್ಕೆ ಆಗೋದೇ ಇಲ್ಲ. ನಮ್ಮಲ್ಲಿ ಅಂಥ ಒಂದು ತಂದೆ ತಾಯಿ ಇಂಥ ಒಂದು ಮಂಜುನಾಥ್ ಸಾಹೇಬರಿಗೆ ಜನ್ಮ ಕೊಟ್ಟಿದ್ದಕ್ಕೆ ಅವ್ರಿಗೆ ಒಂದು ನಮಸ್ಕಾರ. ಭಗವಂತ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೆ ಎಲ್ಲ ಒಂದು ಅವರು ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಆಶಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿವಸ ನಮ್ಮ ಜಿಗಣಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಬಿ ಎಸ್ ಮಂಜುನಾಥ್ ಸರ್ ಅವರಿಗೆ ರಾಷ್ಟ್ರಪತಿ ಪದಕ ಬಂದಂಥ ಸಂದರ್ಭದಲ್ಲಿ ಅವರ ಅಭಿಮಾನಿ ಬಳಗದ ಸ್ನೇಹಿತರಾದಂಥ ಮೈಕೋ ಚಂದ್ರ ಅವರು, ನಮ್ಮ ಸಂತೆ ರಾಜಣ್ಣವರು, ನಮ್ಮ ಆರ್ಗದ್ದೆ ರುದ್ರಪ್ಪನವರು, ಫ್ಯಾನ್ಸಿ ರಮೇಶ್ ಅವರು ಎಲ್ಲರನ್ನ ಸಂಘಟನೆ ಮಾಡಿ ಇವತ್ತು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸುವಂಥ ಒಂದು ಕ ಸಮಾರಂಭವನ್ನು ಏರ್ಪಡಿಸಿದ್ರು. ನಿಜವಾಗ್ಲೂ ಅದು ಭಾಳ ಶ್ಲಾಘನೀಯವಾದಂಥ ಕೆಲಸ. ಕಾರಣ ಏನಂದರೆ, ಯಾರಾದರೂ ಒಂದು ಸಾಧನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೀವಿ ಅಂದರೆ ಅವ್ರಿಗೆ ಇನ್ನೂ ಒಂದು ಉತ್ತೇಜನವನ್ನು ಕೊಟ್ಟಂಥ ರೀತಿಯಲ್ಲಿ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋದಿದೆಯಲ್ಲ, ಅಷ್ಟು ಸುಲಭವಾದಂಥ ಕೆಲಸ ಅಲ್ಲ. ಎಲ್ಲರನ್ನೂ ಮ್ಯಾನೇಜ್ ಮಾಡೋದಿದೆಯಲ್ಲ, ಭಾಳ ಕಷ್ಟ. ಅದರಲ್ಲೂ ಸಹ ಮಂಜುನಾಥ್ ಸರ್ ಇಲ್ಲಿ ಬಂದಮೇಲೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಆಗಲೇ ಹೇಳಿದ್ರು, ಕೆ ಎಸ್ ನಾಗರಾಜ್ ಸರ್ ಅವರು ಆನೇಕಲಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಆವಾಗ ಭಾಳ ಕ್ರಿಟಿಕಲ್ ಇತ್ತು. ನಾವೆಲ್ಲ ಹೋಗಿ ಅವಾಗ ಇವರಿಗೆ ಚಿತ್ರ ಅವರು ಡಿ ಜಿ ಇದ್ರು, ಅವ್ರಿಗೆ ಹೋಗಿ ಹೇಳಿದಾಗ ಇಲ್ಲ ನಾವು ಒಳ್ಳೆ ಒಬ್ಬ ಎಸ್ ಐ ಬೇಕು ಸರ್, ಹೇಳಿದ್ರೆ ಇಲ್ಲಿ ಕಷ್ಟ ಆಗ್ತದೆ ಅಂತ ಹೇಳಿದಾಗ ನಾಗರಾಜ್ ಅವ್ರನ್ನ ಕೊಟ್ಟಾಗ ಇವ್ರು ಭಾಳ ಒಳ್ಳೆ ಕೆಲಸ ಮಾಡಿದ್ರು ನಾಗರಾಜ್ ಸರ್. ಆ ಭಾಗದಲ್ಲಿ ಜಿಗಣಿ ಪೊಲೀಸ್ ಠಾಣೆ ಇರಲಿಲ್ಲ, ಬನ್ನೇಘಟ್ಟನೂ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ, ಬರೀ ಔಟ್ ಪೋಸ್ಟ್ ಮಾತ್ರ ಇತ್ತು. ಅಂಥ ಸಂದರ್ಭದಲ್ಲಿ ಒಳ್ಳೆ ಕೆಲಸ ನಾಗರಾಜ್ ಸರ್ ಮಾಡಿದ್ರು. ಇವತ್ತು ಅಡಿಷನಲ್ ಎಸ್ ಪಿ ಆಗಿದ್ದಾರೆ. ಮಂಜುನಾಥ್ ಸರ್ ಅವ್ರದ್ದು ಅವ್ರದ್ದೇ ಆದಂಥ ವಿಶಿಷ್ಟವಾದಂಥ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಯಾವ್ದ್ರಲ್ಲಿ ಒಂದೇ ಒಂದು ನಾನು ಗಮನಿಸಿರ್ತಕ್ಕಂಥದ್ದು ಏನಂದ್ರೆ, ಯಾರೇ ಫೋನ್ ಮಾಡಲಿ ಫೋನ್ ರಿಸೀವ್ ಮಾಡ್ತಾರೆ, ಇಲ್ಲ ಮಾಡಿಲ್ಲ ಮೆಸೇಜ್ ಕಳಿಸ್ತಾರೆ.
ಆಮೇಲೆ ಆದರೂ ಫೋನೇ ಮಾಡ್ತಾರೆ. ನಾನೊಬ್ಬನಿಗೆ ಅಂತ ಅಂತಲ್ಲ, ಯಾರೇ ಸಾಮಾನ್ಯ ಜನ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾರೆ. ಆಮೇಲೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಯಾರಿಗೂ ಇಲ್ಲಿ ಪೊಲೀಸ್ ಇಲಾಖೆ ಅಂದ್ರೆ ಪೊಲೀಸ್ ಅಂದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಭಯ ಪಡೋಂಥ ಸಂದರ್ಭ. ಅವ್ರು ಆ ಥರ ಭಯ ಪಡಿಸೋದಲ್ಲಿ ಇನ್ನೊಂದು ಇಲ್ಲಿ ಕುಳಿತುಕೊಂಡು ಒಳ್ಳೆ ಅವ್ರು ಏನೇ ಆಗಿದೆ ಅಂದರೆ ಕನಕಪುರದಿಂದ ಬಂದಿದಾರಲ್ಲ, ಅವ್ರಿಗೊಂದು ಇದಿದೆ, ಏನು ನಮ್ಮ ಹಳ್ಳಿ ಜನಗಳು ಪ ಹೇಗೆ ಅವ್ರನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು. ಇಲ್ಲಿ ಇಲ್ಲಿಗೆ ಏನಾಗಿದೆ ನಮ್ಮದು ಜಿಗಣಿ ಸಭಾಗ ಹಳ್ಳಿ ಜನನಲ್ಲ, ಈ ಕಡೆ ಸಿಟಿ ಜನ ಅಲ್ಲ, ಆಮೇಲೆ ಅದರ ಹೆಚ್ಚಾಗಿ ಲೇಬರ್ ಕ್ಲಾಸ್ ಪಾಪ ಅವ್ರದ್ದೇ ಪಾಪ ಅವ್ರಿಗೇನು ಅಂದರೆ ಭಯ, ಎಲ್ಲಿಂದನೋ ಜೀವನ ಕಟ್ಕೊಳ್ಳೋದಕ್ಕೋಸ್ಕರ ಬಂದಿರತಕ್ಕಂಥವ್ರು. ಇಲ್ಲಿ ನಮ್ಮ ಸಂವಿಧಾನದ ಲೆಕ್ಕಲ್ಲಿ ಏನಾಗಿದೆ ಅಂದರೆ ಯಾರು ಎಲ್ಲಿ ಬೇಕಾರೋ ಇದು ಈ ಜಿಗಣಿ ಭಾಗ ಏನು ಗೊತ್ತಾ, ನಮ್ಮ ದೇಶದ ಎಲ್ಲ ಭಾಗಗಳ ಬಂದಿರತಕ್ಕಂಥ ನೆಲೆಸಿರ್ತಕ್ಕಂಥ ಜನ, ಅವನ್ನೆಲ್ಲರನ್ನೂ ಹ್ಯಾಂಡಲ್ ಮಾಡೋದಿದೆಯಲ್ಲ ಭಾಳ ಕಷ್ಟವಾದಂಥ ಕೆಲಸ. ಅದನ್ನು ನೀಟಾಗಿ ಮಾಡ್ಕೊಂಬಂದಿದ್ದಾರೆ. ಇಲ್ಲಿ ಯಾವುದೇ ಥರವಾದಂಥ ಆಮೇಲೆ ಯಾರಿಗೂ ಒಂದು ನಾನು ಈ ಸರ್ಕಾರ ಇದೆ, ಈ ಸರ್ಕಾರದ ಪರವಾಗಿರಬೇಕು, ಅವ್ರ ಪರವಾಗಿರ್ಬೇಕು, ಆ ಥರದ ಭಾವನೆ ಅವರಲ್ಲಿ ಇಲ್ಲ. ಎಲ್ಲರೂ ನೋಡಿ ಆ ಥರ ಇದ್ದೀರಿ. ಇವತ್ತು ಎಲ್ಲ ಪಕ್ಷದ ಪ್ರತಿನಿಧಿಗಳಾಗಲಿ, ಎಲ್ಲ ಜಾತಿ ವರ್ಗದ ಜನ ಆಗಲಿ ಇವತ್ತು ಬರ್ತಾ ಇರಲಿಲ್ಲ. ಅವ್ರು ಎಲ್ಲರನ್ನೂ ಮ್ಯಾನೇಜ್ ಮಾಡಿಕೊಂಡು ಯಾರ್ಯಾರಿಗೆ ಏನೇನು ಹೇಳಬೇಕು, ನಾವು ಒಂದೇ ಮಾತು ಅವ್ರು ಹೇಳಿದಂಥ ಒಂದೇ, ನಾವು ಬಂದು ಅವ್ರು ಪರಿಚಯ ಮಾಡ್ಕೊಂಡಂಥ ಸಂದರ್ಭ ಒಂದೇ ಮಾತು, ನಟರಾಜ್ ಅವರು ಯಾವುದೇ ಒಳ್ಳೇದಿರಲಿ ಬನ್ನಿ ನಾವು ಮಾಡ್ತಾನೆ, ಆ ಕೆಟ್ಟದಕ್ಕೆ ಮಾತ್ರ ಯಾವತ್ತೂ ಸಪೋರ್ಟ್ ಮಾಡಬೇಡಿ. ಯಾಕಂದರೆ ಕೆಟ್ಟದಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ಸಮಾಜ ಅಡ್ಗೆ ಇರುತ್ತೆ. ಅದು ಸತ್ಯವಾದ ಮಾತು. ಅದು ನಾವು ಯಾವ ರೀತಿ ಏನು ನಾವು ನಮ್ಮಲ್ಲಿ ಏನಾಗಿದೆ ಗೊತ್ತಾ, ನಮ್ಮಲ್ಲಿ ಬಂದು ಹೇಳ್ಬಿಡ್ತಾರೆ ನಾವೆಲ್ಲ ಕರೆಕ್ಟ್ ಅಂತ ಹೇಳ್ತಾರೆ. ನಾನೊಂದು ಮನೆ ಒಂದು ಸಮಾರಂಭದಲ್ಲಿ ಒಂದು ಮಾತು ಕೇಳಿದೆ, ಎಲ್ಲ ತಾಯಂದ್ರು ತಂದೆಲ್ಲ ಕುಳಿತಿದ್ರು, ಯಾರೋ ನಮ್ಮ ಮಕ್ಕಳು ಸರಿಯಿಲ್ಲ ಅಂತ ಒಬ್ಬರು ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಯಾರು ನಿಂತ್ಕೊಳಲ್ಲ, ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಸರಿ ಅಂತಲೇ ವಾದ ಮಾಡ್ತೀವಿ. ಒಂದೇ ಒಂದು ಉದಾಹರಣೆ ಕೊಡೋದಕ್ಕೆ ಹೇಳ್ತೀನಿ. ಅವತ್ತು ಹನ್ನೊಂದು ಜನ ಸತ್ರಲ್ಲ ಪಾಪ, ಅವತ್ತು ಯಾರಾದರೂ ಮನೇಲಿ ಹೋಗಿ ಹೇಳ್ಬಿಟ್ಟು ಹೋಗಿದ್ರೆ ಕೇಳಿ, ಒಬ್ಬರು ಹೇಳಿರಲ್ಲ. ಇವತ್ತು ಅಷ್ಟು ನಮ್ಮ ಮನೆ ಮಕ್ಕಳನ್ನ ನಾವು ಸುಧಾರಣೆ ಮಾಡೋದು ಕಷ್ಟ ಐತೆ. ನಮ್ಮ ಮನೆ ಮಕ್ಳು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ. ಇಲಾಖೆಯನ್ನು ಸುಧಾರಣೆ ಮಾಡೋದು ಅಷ್ಟು ಸುಲಭವಾದಂಥ ಕೆಲಸ ಅಲ್ಲ. ಆ ಕೆಲಸವನ್ನು ಚೆನ್ನಾಗಿ ಮಾಡ್ಕೊಂಬಂದು ಆಮೇಲೆ ಎಲ್ಲರೂ ಹೇಳ್ದಂಗೆ ರಾಷ್ಟ್ರಪತಿ ಪದಕ ಕೊಡಬೇಕಾದ್ರೆ ಏನೋ ಕೊಟ್ಬಿಡೋದಲ್ಲ, ಎಷ್ಟು ಇಲಾಖೆಗಳಲ್ಲಿ ಇದೆ ಅವೆಲ್ಲ ರಿಪೋರ್ಟ್ಸ್ ಎಲ್ಲ ಪರಿಶೀಲನೆ ಮಾಡಿ ಅವೆಲ್ಲ ಮಾಡಿ ಅವ್ರು ಏನೇನು ಕ ಕೆಲಸಗಳು ಮಾಡಿದ್ದಾರೆ, ಆ ಭಾಗದಲ್ಲಿ ಯಾವ್ಯಾವ ರೀತಿ ಮಾಡಿದ್ದಾರೆ ಎಲ್ಲ ರಿಪೋರ್ಟ್ಸ್ ಎಲ್ಲ ತಗೊಂಡು ಆ ಪದಕ ಸಿಗೋದು. ನಿಜವಾಗ್ಲೂ ಅವ್ರಿಗೆ ಸಲ್ಲಿರ್ತ ಸಲ್ಲಿಸಿದ ಬಂದಿರತಕ್ಕಂಥದ್ದು ಅವರ ಸೇವೆಗೆ ಸಂದಂಥ ಗೌರವ, ಈ ಭಾಗಕ್ಕೆ ಸಂದಂಥ ಗೌರವ. ಆಮೇಲೆ ಅವ್ರಿಗಿನ್ನೂ ಹೆಚ್ಚಿನ ರೀತಿಯಲ್ಲಿ ಭಗವಂತ ಶಕ್ತಿಯನ್ನು ನೀಡಲಿ, ಒಳ್ಳೆಯ ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ, ಅವ್ರ ಕುಟುಂಬಕ್ಕೆ ಭಗವಂತ ಆ ಒಳ್ಳೆಯ ಆಯುರಾರೋಗ್ಯವನ್ನು ಕೊಡಲಿ, ಅವರೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೊಡ್ತಾ, ಇನ್ನೂ ಶಕ್ತಿಯನ್ನು ಕೊಟ್ಟು ಒಳ್ಳೆಯ ಜನಸೇವೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೊಡ್ಕೊಳ್ತೀನಿ.
ಈ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಏನು ಈಗ ಈ ಒಂದು ಆಯೋಜನೆ ಮಾಡಿದಂಥ ಕೇಂದ್ರ ಬಿದ್ದಾದಂಥ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಬಿ ಎನ್ ಮಂಜುನಾಥ್ರವ್ರಿಗೆ ರಾಷ್ಟ್ರಪತಿ ಪ್ರಶಸ್ತಿ ಲಭಿಸಿರೋದ್ರಿಂದ ನಮ್ಮ ಈ ಜಿಗಣಿ ಸುತ್ತಮುತ್ತಲ ಗ್ರಾಮಗಳಿಗೆ ತುಂಬ ಅಭಿನಂದನೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅವರು ಮಾಡಿದಂಥ ಸೇವೆ, ಅವರು ಮಾಡಿದಂಥ ಜನಸಂಪರ್ಕ, ಅವರು ನಡ್ಕೊಳ್ಳೋಂಥ ರೀತಿ ನೀತಿನೆಲ್ಲ ಮೇಲಿನ ಅಧಿಕಾರಿಗಳು ಗಮನಿಸಿ ಅವ್ರಿಗೆ ಏನು ಸೂಕ್ತವಾದ ಒಂದು ಸ್ಥಾನ ಕೊಡಬೇಕು, ಏನು ಒಂದು ಗೌರವ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ರೆಫರ್ ಮಾಡಿದ್ಮೇಲೆ ರಾಷ್ಟ್ರ ಪ್ರಶಸ್ತಿ ಪ್ರಶಸ್ತಿಯನ್ನು ಅವ್ರಿಗೆ ತಂದುಕೊಟ್ಟಂಥ ಕೀರ್ತಿ ಈ ಸುತ್ತಮುತ್ತಲು ಹಳ್ಳಿಗಳಿಗೆಲ್ಲ ಸೇರಬೇಕಾಗಿತ್ತು.
ಅವ್ರು ಯಾವುದೇ ಒಂದು ವಿಷಯ ಎತ್ಕೊಂಡು ಸ್ಟೇಷನ್ಗೆ ಹೋದಾಗ ಅವರು ಒಂದು ಎಲ್ಲರನ್ನೂ ಒಂದು ಸಾವಧಾನದ ರೀತಿ ಕುಂಡ್ರಿಸಿ, ಸಮಾಧಾನದ ರೀತಿಯಲ್ಲಿ ಕುಂಡ್ರಿಸಿ, ಯಾವುದೇ ಸಂಸಾರ ಆಗಲಿ, ಫ್ಯಾಮಿಲಿ ಮ್ಯಾಟ್ರ್ ಆಗಲಿ, ಜಮೀನು ವಿಚಾರ ಆಗಲಿ, ಯಾವುದೇ ಆಗಲಿದ್ರೂ ಅವ್ರಿಗೆ ಯಾವ ಥರ ಶಾಂತಿ ರೀತಿನ ಓದಿಸ್ಬೇಕು, ಯಾವ ಥರ ಸಮಾಧಾನದಾಗ ಹೋದ್ರೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವರು ತಿಳಿ ಹೇಳಿ ಎಲ್ಲ ಒಂದು ಫ್ಯಾಮಿಲಿಗಳು ನಾನು ಕಂಡ ಮಾತ್ರನೇ ಒಂದು ಫ್ಯಾಮಿಲಿನ ಯಾವ ಥರ ಒಂದು ಹೆಣ್ಣಿಗೆ ಒಂದು ಗಂಡಿಗೆ ಯಾವ ಥರ ಉಪದೇಶ ಹೇಳಬೇಕು ಅಂತೇಳಿ ಅವರು ಸಮಾಧಾನದಾಗಿ ಅವರು ಕುಂಡ್ರಿಸ್ಕೊಂಡು ಒಂದು ಎರಡು ಅವರ್ ಅಲ್ಲಿ ಕುಂಡ್ರಿಸ್ಕೊಂಡು ಅವರು ಹತ್ತು ನಿಮಿಷ ಕೆಲಸಕ್ಕೆ ಅವರು ಅವ್ರವ್ರೇನು ಹೋದರೆ ಒಂದು ಕೇಸ್ ಬುಕ್ ಮಾಡ್ಬೋದು, ಎಫ್ ಐ ಆರ್ ಹಾಕ್ಬೋದು, ಕಳಿಸ್ಬೋದು. ಅದೇ ಒಂದು ಸಮಾಧಾನದಾಗ ಮಾಡಿ ಅವ್ರ ಫ್ಯಾಮಿಲಿನ ಸರ್ ಮಾಡೋದಿದೆಲ್ಲ ಅದು ದೊಡ್ಡ ಇಂಪಾರ್ಟೆಂಟು. ಆದ್ದರಿಂದ ಈ ಒಂದು ರಾಷ್ಟ್ರಪ್ರಶಸ್ತಿ ಸಿಕ್ಕಿದ್ದಕ್ಕೆ ಅವ್ರಿಗೂ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೆಯದನ್ನಾಗಲಿ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಆಶಿಸ್ತೇವೆ.
ಇವತ್ತೇನು ಕಾರ್ಯಕ್ರಮನ ಒಂದು ಎಲ್ಲ ಜ ಭಾಗದ ಹೆಬ್ಬಗೋಡಿ ಸ್ಟೇಷನ್ ಮತ್ತು ಆನೇಕಲ್ ತಾಲೂಕು ಭಾಗ ಮತ್ತು ಜಿಗಣಿ ಹೋಬಳಿ ತಾಲೂಕು ಏನು ಸಬ್ ಇನ್ಸ್ಪೆಕ್ಟರ್ಗೆ ಇವತ್ತು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಎಲ್ಲ ನಮ್ಮ ದಲಿತ ಆನೇಕಲ್ ಭಾಗದ ದಲಿತ ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿಯ ಎಲ್ಲ ಅಧ್ಯಕ್ಷರುಗಳಿಂದ ಮತ್ತು ಮಹಿಳಾ ಘಟಕ ಸಮಿತಿಯಿಂದ ಮತ್ತು ಹುಲಿಮಂಗಲ ಗ್ರಾಮ ಪಂಚಾಯತಿ ಶಿಕಾರಿಪಳ್ಳ ಗ್ರಾಮ ಬಳಗದ ಮಹಿಳಾ ಘಟಕ ವತಿಯಿಂದ ನಾನು ತುಂಬು ಹೃದಯದ ವಂದನೆ ಹೇಳುತ್ತಾ ಈ ಸನ್ಮಾನ ವಿಷಯವಾಗಿ ನಾವು ಹಾಜರಾಗಿದ್ದು ತುಂಬ ಧನ್ಯವಾದಗಳು. ಇದೇ ರೀತಿ ನಮ್ಮ ಆನೇಕಲ್ ತಾಲೂಕು ಭಾಗ ಮತ್ತು ದಕ್ಷಿಣ ಭಾಗದ ಎಲ್ಲ ಪೊಲೀಸ್ ವರಿಷ್ಠ ಅಧಿಕಾರಿಗಳು ತುಂಬ ಒಳ್ಳೆಯ ಸೇವೆಗಳನ್ನು ಸಲ್ಲಿಸಿ ಎಲ್ಲ ಜನಗಳಿಗೆ ಅನುಕೂಲವಾಗಿ ಸೌಲಭ್ಯಗಳನ್ನು ನೀಡಿ ಎಲ್ಲರಿಗೂ ಒಂದು ಒಳ್ಳೆಯ ನ್ಯಾಯವನ್ನು ಒದಗಿಸಿಕೊಡುತ್ತೀರಾ ಎಂದು ಭರವಸೆಯಿಂದ ಈ ಮಾತನ್ನು ನಾನು ಹೇಳ್ತೀನಿ. ಅಭಿನಂದನೆಗಳು.